Cinema ಈಗಾಗಲೇ ಸಿಕ್ಕಾಪಟ್ಟೆ ನಿರೀಕ್ಷೆನ ಹುಟ್ಟುಹಾಕಿದೆ. ಕಾಲಪತ್ತರ ಟೈಟಲ್ ಇರ್ಬೋದು, ಮೇಕಿಂಗ್ ಇರ್ಬೋದು, ಸಾಂಗ್ಸ್ ಇರ್ಬೋದು, ಆ ಕಥೆ ಎಳೆನ ನಮಗೆ ಗೆಸ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟ್ರ ಮಟ್ಟಿಗೆ ಜನರಲ್ಲಿ ಒಂದು ರೀತಿ ನಿರೀಕ್ಷೆನ ಹುಟ್ಟುಹಾಕಿದೆ. ಜೊತೆಗೆ ರಾಮ್ dhanya ramkumar ಅವರು, vikky varun ಅವರ ಲುಕ್ಕು, ಅವರ ಒಂದು ಕೆಮಿಸ್ಟ್ರಿ, ಅವರ ಕಾಂಬಿನೇಷನ್ನು ಹೇಗೆ ವರ್ಕ್ ಆಗಿರುತ್ತೆ ಸಿನಿಮಾದಲ್ಲಿ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ.
ಓಕೆನಾ? ಮೀಡಿಯಾದವ್ರಿಗೆ ಓಕೆನಾ? ಸಿನಿಮಾನ ತುಂಬಾ ಜನ ಜ- ಜಾಸ್ತಿ ಪ್ರಮೋಟ್ ಮಾಡ್ಬೇಕೀಗ, ಜಾಸ್ತಿ ಶೇರ್ ಮಾಡ್ಬೇಕು ನೀವೆಲ್ಲ. ಓಕೆನಾ? ಮೀಡಿಯಾ ಪಾರ್ಟ್ನರ್ಸ್ ನೀವೆಲ್ಲ okay? I thumbs up, very good.
Okay Imran, ಇನ್ನೊಂದು ವಿಷಯ ಏನ್ ಗೊತ್ತಾ, ನಮ್ಮ vikky varun ಇದಾರಲ್ಲ, ಅವ್ರಿಗೆ ಕೆ ಅನ್ನೋದೇ ಲಕ್ಕಿ.
ಹಾ, ಹೇಳಿ. ಹೌದು, ಕೆ ವರ್ಲ್ಡ್.
ಕೆಂಡ ಸಂಪಿಗೆ ಕಾಲಾಪತ್ತಾರ್.
ಹಾ, ಕರೆಕ್ಟು. ಅದಕ್ಕಿಂತ ಮುಂಚೆ ಕಡ್ಡಿ ಪುಡಿನೂ ಮಾಡಿದ್ರು ಅವರು. ಕಡ್ಡಿ ಪುಡಿದಲ್ಲಿ ಒಂದು ಸ್ಮಾಲ್ ಕ್ಯಾರೆಕ್ಟರ್ ಮಾಡಿದ್ರು. ಅದಾದ್ಮೇಲೆ ಕೆಂಡಸಪಿಗೆ, ಆಮೇಲೆ kaalapatthar, ಮಧ್ಯೆ ಕಾಲೇಜ್ ಕುಮಾರ ಮಾಡಿದ್ರು.
ಓಕೆ, ಇವಾಗ ಕಾಲಾಪತ್ತಾರ್ ಎಲ್ಲದ್ರಲ್ಲೂ ಕೆ ಇದೆ,
ಕಾಲೇಜ್ ಕುಮಾರ ಮಾಡಿದ್ರು, ಅದರಲ್ಲಿ ಕುಮಾರ ಅಂತ ಇದೆ, ಅವ್ರ ಹೆಸರೇ ಕುಮಾರ, ಕೆ ಇಂದ ಇದೆ.
ಅಲ್ಲೂ ಕೆ ಇದೆ.
ಸೊ ಕೆ ಕನೆಕ್ಷನ್ ಎಲ್ಲಾ ಕಡೆ ಇದೆ. ಸೊ ಈಗ ಈ ಕಾಲಪತ್ತರ್ಗೆ ಕೆ ಕನೆಕ್ಷನ್ ಅಲ್ಲ, ಎಸ್ ಕನೆಕ್ಷನ್ ಬರ್ತದೆ.
ನಿಜ. ಎಸ್,
ನಮ್ಮ ಕರ್ನಾಟಕದ ಎಸ್ ಆರ್ ಕೆ ಅಂದ್ರೆ shivarajkumar Shivanna ಬರ್ತಾ ಇದಾರೆ ಅಲ್ವಾ? ನನ್ಗೂ ಅದು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ. ಶಿವಣ್ಣ ಬಂದ್ರೆ ಏನೇನ್ ಕೇಳ್ಬೇಕು, ಏನೇನ್ ಮಾಡ್ಬೇಕು ನಾನು ಪ್ಲಾನ್ ಮಾಡ್ತಾ ಇದ್ದೀನಿ ಅವಾಗ್ಲೇ. What about you? ನೀನೇನ್ ಪ್ಲಾನ್ ಮಾಡ್ತಿದ್ಯಾ?
ಶಿವಣ್ಣ ಅಂದ್ರೇನೆ ಎನರ್ಜಿ.
ಹೌದು
ಸೊ ಅವರು ಟ್ರೈಲರ್ ಲಾಂಚ್ ಮಾಡ್ತಾರಲ್ವಾ, ಆಬ್ವಿಯಸ್ಲಿ ಟ್ರೈಲರ್ ಬಗ್ಗೆ ಕೇಳ್ತೀವಿ.
ಹೌದು,
ಅದಾದ್ಮೇಲೆ ಸಿನಿಮಾದಲ್ಲಿ ರೀಸೆಂಟ್ ಆಗಿ ಒಂದು ಸಾಂಗ್ ರಿಲೀಸ್ ಆಯ್ತು, ಕಿಚನ್ ಸಾಂಗ್, ನೋಡಿದೀರಾ?
ಹಾ ನೋಡ್ದೆ ನೋಡ್ದೆ ನೋಡ್ದೆ.
ನಮ್ ಶಿವಣ್ಣ ಅಂತಂದ್ರೆ ಏನ್ ನೆನಪಾಗುತ್ತೆ ನಿಮ್ಗೆ?
ನಮ್ಗೆ ಶಿವಣ್ಣ ಅಂದ್ರೆ ಫಸ್ಟ್ ಬರೋದೇ ಲಾಂಗು. ಲಾಂಗ್ ಇರ್ಬೇಕು ಶಿವಣ್ಣ ಕೈಯಲ್ಲಿ, ಅವಾಗ್ಲೇ ಅದು ಮಜಾ.
ಹೌದು, ಲಾಂಗ್ ನ ಶಿವಣ್ಣ ಒಂದ್ ಬೆರಳಲ್ಲೇ ತಿರುಗಿಸ್ತಾರಲ್ವಾ?
ಇಲ್ಲಿ ಬೇರೆ ಏನೋ ಮಾಡ್ತಾರೆ, ಹೇಳೋದ್ ಬೇಡ ಈಗ, ಹೇಳೋದ್ ಬೇಡ, ಸೀಕ್ರೆಟ್ ಆಗಿ ಇಡೋಣ, ಆಮೇಲೆ ಹೇಳೋಣ.
ಆ ಆ
ಓಕೆ, ಸೊ ಈಗ ಇನ್ನೊಂದು ಆಡಿಯನ್ಸ್ ಹತ್ರ ಹೋಗೋಣ. ಆಡಿಯನ್ಸ್ ಹೋಗಿ ಶಿವಣ್ಣ ಅವ್ರದ್ದು ಯಾವ್ದಾದ್ರು ಒಂದು ಸಿನಿಮಾ ಕ್ವಶನ್ಸ್ ಕ್ಲೂ ಕೇಳ್ತೀನಿ, ನೋಡೋಣ ಇದ್ದೇನು. ಓಕೆ, ಶಿವಣ್ಣ ಅವ್ರದ್ದು ಒಂದು ಸಿನಿಮಾ ಹೇಳ್ತೀನಿ, ಆ ಸಿನಿಮಾದ ನಟಿ ಯಾರು ಅಂತ ನೀವು ಹೇಳ್ಬೇಕು, ಓಕೆನಾ?
ಕೇಳಿ ಕೇಳಿ ಕೇಳಿ.
ನಾನು ಬಂದು ಡೈರೆಕ್ಟ್ ಆಗಿ ಕೇಳ್ತೀನಿ, ಯಾರಿಗಾದ್ರೂ ರ್ಯಾಂಡಮ್ ಆಗಿ ಕೇಳ್ತೀನಿ, ಶಿವಣ್ಣ ಅವ್ರು ಆಕ್ಟ್ ಮಾಡಿದ ಒಂದು ಸಿನಿಮಾದ ನಟಿ ಯಾರು ಅಂತ. ಶಿವಣ್ಣ ಅವ್ರ ಸಿನಿಮಾ ಯಾರು ನೋಡಿದಾರೆ? ಇಲ್ಲ ನೋಡೋಣ, ಈ ಗ್ರೂಪ್ ನೋಡೋಣ. ಹಲೋ, ನಮಸ್ಕಾರ ಸರ್. ಸರ್ ನಮಸ್ಕಾರ. ಆ ಇಲ್ಲೇ ಇದ್ದೀರಾ? ವೆರಿ ಗುಡ್. ನೋಡೋಣ ಯಾರು ಮತ್ತೆ.
ಮೇಲಿರೋರ್ಗೆ ಎಲ್ರಿಗೂ ನಮಸ್ಕಾರ.
ಒಂದ್ ನಿಮಿಷ, ಒಂದ್ ನಿಮಿಷ, ಎನರ್ಜಿನೇ ಇಲ್ಲ ಜಾನ್ವಿ. ಎಲ್ರಿಗೆ ನಮಸ್ಕಾರ ಅಂದ್ರೆ
ರಿಯಾ
ಸ್ವಲ್ಪ ಜೋರಾಗಿ ಹೇಳಿ ಸರ್. ಹಾ, ಓಕೆ ಓಕೆ, ಸ್ವಲ್ಪ ಇನ್ನು ಸ್ವಲ್ಪ.
ನಮಸ್ಕಾರ ಅಂತ ಹೇಳಿ.
ಓಕೆ ಓಕೆ, ಒಂದು ಒಂದ್ ಮಂತ್ರ ಹೇಳ್ತೀನಿ, ಆ ಮಂತ್ರ ಹೇಳಿದ ತಕ್ಷಣ ಎಲ್ಲರೂ ಹೇಳ್ತಾರೆ. ರೆಡಿನಾ?
ರೆಡಿ.
ಗಣಪತಿ ಬಪ್ಪ, ಮಂಗಳಮೂರ್ತಿ
ಮೋರಿಯಾ.
ನೋಡ್ದಾ, ಎನರ್ಜಿ ಬಂತು, ಎನರ್ಜಿ ಬಂತು, ಎನರ್ಜಿ ಬಂತು.
ಹೌದು, ಇವಾಗ ತಾನೇ ಹಬ್ಬ ಆಗಿದೆ, ಗಣೇಶನ ಆಶೀರ್ವಾದ ಬೇಕೇ ಬೇಕಲ್ವಾ ಯಾವುದೇ ಕಾರ್ಯಕ್ರಮಕ್ಕೂ.
Very good, very good, very good. So ಎಲ್ರಿಗೆ ನಾವು ಇವತ್ತು ಯಾಕೆ ಇಲ್ಲಿ ಬಂದಿದ್ದೀವಿ ಅಂತ ನೀವು ಹೇಳಿ ಮೇಡಮ್.
ಹೌದು, ಎಲ್ರಿಗೂ ಕೂಡ ಶುಭ ಸಂಜೆ. ಇಲ್ಲಿ ನಾವೆಲ್ಲ ಸೇರಿರೋದು ಈ ವರ್ಷದ ಮೋಸ್ಟ್ ಅವೈಟೆಡ್ ಮೂವಿ kaalapatthar ಚಿತ್ರದ ಟ್ರೈಲರ್ ಲಾಂಚ್ ಇವೆಂಟ್ಗೆ. kaalapatthar ಸಿನಿಮಾದ ಸೌಂಡ್ಸ್ ಆಫ್ kaalapatthar ಇರ್ಬೋದು, ಮೂರ್ ಹಾಡುಗಳು ಆಲ್ರೆಡಿ ರಿಲೀಸ್ ಆಗಿದೆ, ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ.
ಹೌದು,
ಚಿತ್ರದ ಮೇಲಿನ ನಿರೀಕ್ಷೆ ಹೆಚ್ಚಾಗ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗ್ತಾ ಇದೆ.
ಹದಿಮೂರನೇ ತಾರೀಕು ಸಿನಿಮಾ ರಿಲೀಸ್ ಕೂಡ ಆಗ್ತಾ ಇದೆ.
ಹೌದು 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 ಹೌದು. ಇಷ್ಟೆಲ್ಲ ಚೆನ್ನಾಗಿ ಮಾಡ್ತಾ ಇರೋದು ಈ ಹುಡುಗಿ ಯಾರಂತ ಯಾರು ಗೊತ್ತಪ್ಪ? ತುಂಬಾ ಜನ ಏ ಏನಿಲ್ಲ ಅಂತ ಇದ್ದೀರಾ ಜೈನ್ ಸರ್? ಏ ಇದೆ ಇಲ್ಲ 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 ಇದ್ದಾರೆ. ಇವರು ನಮ್ಮ ಆಕ್ಟರ್ ಅಂಡ್ ಆಂಕರ್ ಜಾನ್ವಿ ಅವರು. ಸೊ ಜಾನ್ವಿ ಅವ್ರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ, energy.
Thank you, thank you very much. ಇವರು ಕೂಡ ಎಷ್ಟು ಪಟಪಟ ಅಂತ ಮಾತಾಡ್ತಾ ಇದ್ದಾರೆ ಅಲ್ವಾ?
ಹೌದು ಹೌದು.
ಅವ್ರ ಇಂಟ್ರಡಕ್ಷನ್ ನಾನ್ ಕೊಡ್ಲಾ?
ಹೇಳಮ್ಮ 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 ಹೇಳಮ್ಮ.
ಇವರು ಕೂಡ ಆಕ್ಟರ್ ಅಂಡ್ ಆಂಕರ್ ಇಮ್ರಾನ್ ಅವರು.
ಇಮ್ರಾನ್ ಅಂತ ಎಲ್ಲರೂ ಪ್ರೀತಿಯಿಂದ ನಂಗೆ ಡಿ ಪಿ ಎಚ್ ಅಂತ ಕರೀತಾರೆ. ಈ D P H full form ಏನಪ್ಪಾ ಅಂದ್ರೆ ಡೀಸೆಂಟ್ ಪೋಲಿ ಹುಡುಗ. ಸ್ವಲ್ಪ ಡೀಸೆಂಟ್, ಸ್ವಲ್ಪ ಪೋಲಿ, ಹಂಡ್ರೆಡ್ ಪರ್ಸೆಂಟ್ ಹುಡುಗ. ಸೊ ಅದಕ್ಕೆ ಓಕೆ ಓಕೆ ಓಕೆ. ಬಟ್ ಇವತ್ತು ಈ ಇವೆಂಟ್ಗೆ ಒಂದು ಪವರ್ ಬರ್ತಾ ಇದೆ, ಸಕ್ಕತ್ತಾಗಿ ಎನರ್ಜಿ.
ಹೌದು,
ಎನರ್ಜಿಗೆ ಅವರ ಹೆಸರು, ಅವ್ರ ಹೆಸರು ಏನಂತ ನೀವು ಹೇಳ್ತೀರಾ?
ಅದು ಎಲ್ರಿಗೂ ಗೊತ್ತು.
ಎಲ್ರು ಗೊತ್ತಾ?
ಹಾ,
ನಾನೇ ಹೋಗಿ ಕೇಳಲ್ಲ ಅವ್ರಿಗೆ ಏನಂತ?
ಓಕೆ ಹೇಳಿ ನೋಡೋಣ.
ಹೋಗಿ ಕೇಳ್ತೀನಿ ನೋಡೋಣ ಇರಿ.
ಹಾ,
ಯಾರಿಗ್ ಗೊತ್ತು, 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 ಯಾರಿಗ್ ಗೊತ್ತು? ಸರ್, ಇವತ್ತು ಈ ಇವೆಂಟಿಗೆ ಒಂದು ಎನರ್ಜಿ ಬರ್ತಾ ಇದೆ, ಅವ್ರ ಹೆಸರು ಏನ್ ಸರ್?
Doctor Shivaraj Kumar.
ಏ
Doctor Shivaraj Kumar.
ಅಲ್ಲಿ ಡಾಕ್ಟರ್ shivarajkumar ಸರ್ ಬರ್ತಾ ಇದ್ದಾರೆ. ಸೊ ಶಿವಣ್ಣಂಗೆ ಒಂದ್ಸರಿ ಜೈ ಹೇಳೋಣ ಎಲ್ರು. ಶಿವಣ್ಣಂಗೆ, ಶಿವಣ್ಣಂಗೆ.
ಜೈ ಜೈ.
Very good, very good. ಈಗ ನಮ್ ಕ್ರೌಡ್ ಅಲ್ಲಿ ಹೋಗಿ kaalapatthar ಬಗ್ಗೆ ಕೇಳ್ತೀನಿ, ನೀನ್ ಮಾತಾಡ್ತಾರೆ ಅಷ್ಟಲ್ಲಿ.
ಸರಿ, ಎಷ್ಟು ಜನ ಇಲ್ಲಿ ಶಿವಣ್ಣನ್ ನೋಡಕ್ಕೋಸ್ಕರ ಕಾಯ್ತಾ ಇದ್ದೀರಾ? ಕೈ ಎತ್ತಿ ನೋಡೋಣ. ಸೂಪರ್. ಶಿವಣ್ಣನ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇರೋದು ಇಲ್ಲಿ?
ಶಿವಣ್ಣನ ಫಸ್ಟ್ ಟೈಮ್ ಯಾರು ನೋಡ್ತಾ ಇರೋದು? ನೀವಾ ಸರ್? ಸರ್ ಬನ್ನಿ ಬನ್ನಿ, ನೋಡಿ ನೋಡಿ ನೋಡಿ, ನಿಂತ್ಕೊಳ್ಳಿ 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 ನಿಂತ್ಕೊಳ್ಳಿ.
ಆಹಾ, ಸೂಪರ್.
Very good, very good. ಶಿವಣ್ಣನ ಫಸ್ಟ್ ಟೈಮ್ ನೋಡ್ತಾ ಇರೋದು ನೀವು?
ಹೌದು ಹೌದು ಸರ್,
ಶಿವಣ್ಣ ಯಾವ ಸಿನಿಮಾ ನೋಡಿದಿರಾ? ಶಿವಣ್ಣ ಎಷ್ಟು ಸಿನಿಮಾ ನೋಡಿದಿರಾ? ಎಲ್ಲ ನೋಡಿದೀರಾ?
ನೋಡಿದ್ದೀನಿ ಸರ್.
ರೀಸೆಂಟ್ ಆಗಿ ಬಂತಲ್ಲ, ಯಾವ್ದು ಹೇಳಿ
ರೀಸೆಂಟಾಗಿ ಬಂದಿದ್ದು
ನೋಡಿ. ಇಷ್ಟೇ ಎಲ್ಲ ನೋಡಿದೀವಿ, ರೀಸೆಂಟ್ ಆಗಿ ಯಾವ್ದು ಬಂದಿದೆ ಗೊತ್ತಿಲ್ಲ, ಹೇಳಿ.
ಗೊತ್ತಾಗಿಲ್ಲ, ಟ್ರೈಲರ್ ಲಾಂಚ್ ಆಗಿದೆಲ್ಲ, ಭೈರತಿ ರಣಗಲ್.
ಎಸ್, ಸಿನಿಮಾ
ಹೌದು ಹೌದು. ಈಗ ಶಿವಣ್ಣ ಅವ್ರದ್ದು ಯಾವ್ದಾದ್ರು ಒಂದ್ ಸಿನಿಮಾದ ಒಂದು ಡೈಲಾಗ್ ಹೊಡೀರಿ.
Shivanna, I love you.
You must love me. Hi.
Sir, Janvi ನೋಡ್ಲ I love you ಅಂತ ಇದ್ದಾರೆ ಸರ್. ಇದೆಲ್ಲ ಪ್ರಪೋಸಿಂಗ್ ಎಲ್ಲ ಮಾಡಬೇಡಿ, ಪಾಪ ಹುಡುಗಿ ಕೆಲಸ ಮಾಡಕ್ ಬಂದಿಲ್ಲ, you must love you ಅಂತೆಲ್ಲ ಹಿಂಗ್ ಅನ್ಬೇಡಿ ಪಾಪ.
Shivanna dialogue sir ಅದು.
ಸರ್, ಅದು ಹಾಡು ಹೇಳ್ಬಿಟ್ಟು ಏನ್ ಸರ್ ಡೈಲಾಗ್ ಅಂತೀರಾ?
ಡೈಲಾಗು ಅದೇ ಹೇಳೋದ್ ಮಾಡೋದ್ ಮಾಡ್ಬಿಟ್ಟು ಪರವಾಗಿಲ್ಲ, ಚೆನ್ನಾಗಿ ಮಾತಾಡೋದು. ಸೊ ಇನ್ ಯಾರು ಫಸ್ಟ್ ಟೈಮ್ ಶಿವಣ್ಣನ ನೋಡ್ತಾ ಇರೋದು ಸರ್? ನೀವು, ನಿಮ್ಮ ಹೆಸರು?
ಮನೋಜ್. ಮನೋಜ್.
ಕೇಳ್ತಾ ನಿಮ್ಗೆ?
ಮನೋಜ್ ಅವರೇ, ಕೇಳಿಸ್ತಾ ಇಲ್ಲ.
ಸ್ವಲ್ಪ ಜೋರಾಗಿ ಮಾತಾಡಿ.
ಮನೋಜ್.
ಓಕೆ, ಮನೋಜ್ ಅವರೇ ಕೇಳಿ.
ಓಕೆ
ಮನೋಜ್ ಅವ್ರಿಗೆ ಏನ್ ಕೇಳ್ತೀರಾ?
ಮನೋಜ್ ಅವರೇ, ಶಿವಣ್ಣನ ಸೆಂಚುರಿ ಸ್ಟಾರ್ ಅಂತ ಕರಿತೀವಲ್ವಾ?
ಹೇಳಿ. ಹೌದು.
ಓಕೆ, ಒಂದು ಹತ್ತು ಸಿನಿಮಾಗಳ ಹೆಸರಲ್ಲಿ ನೋಡೋಣ.
ಶಿವಣ್ಣ ಆಕ್ಟ್ ಮಾಡಿರೋ ಹತ್ತು ಸಿನಿಮಾ.
ಆ್ಯಕ್ಚುಲಿ ಅವರು ಯಾವಾಗಲೂ ನಮ್ಮ ಹೊಸಪೇಟೆ ಮನುಷ್ಯ ಅಂತಾರೆ ನಮಗೆ.
ಸ್ವಲ್ಪ ಜೋರಾಗಿ.
ಯಾಕಂದರೆ ಎನರ್ಜಿ.
ಶಿವಣ್ಣ ಅವ್ರ ಎನರ್ಜಿ ಹೆಂಗಿದೆ, ನಿಮ್ಮ ಎನರ್ಜಿ ಎಷ್ಟು ವಯಸ್ಸು ನಿಮ್ಗೆ?
ನಾವೀಗ ಟ್ವೆಂಟಿ ಫೈವ್.
ಟ್ವೆಂಟಿ ಫೈವ್. ಅವರು ಡಬ್ಬಲ್ ಇದಾರ್ರಿ ನಿಮ್ಗೆ. ಅವ್ರ ಎನರ್ಜಿ ಹೆಂಗೆ, ನಿಮ್ ಎನರ್ಜಿ ಹೆಂಗೆ? ಮಾತಾಡಿ.
ಚೆನ್ನಾಗಿದ್ದಾರೆ ಆದರೆ.
ಹಾ, ಕಮಾನ್ ಮಾತಾಡಿ. ಹತ್ತು ಸಿನಿಮಾ
ಓಕೆ, ಒಂದ್ ಹತ್ತು ಬೇಡ, ಐದ್ ಸಿನಿಮಾದ ಹೆಸರಲ್ಲಿ ನೋಡೋಣ.
ಆಲೋಚನೆ ಮಾಡಬೇಕಾಗುತ್ತೆ ಸರ್.
ಅಯ್ಯೋ, ಯಾರು ಹೇಳ್ತೀರಪ್ಪ?
ಕೆಲಸ ಮಾಡೋಣ, ಇಲ್ಲಿ ಕೇಳೋಣ. ಓಕೆ, ಯಾರು ಐದು ಸಿನಿಮಾ ಹೆಸರು ಹೇಳ್ತೀರಾ? ಶಿವಣ್ಣ ಅವ್ರದ್ದು ಐದು ಸಿನಿಮಾ ಹೆಸರು. ಶಿವಣ್ಣ ಅವ್ರ ಅಣ್ಣ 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 ನೀವ್ ಹೇಳ್ಬೇಕಣ್ಣ, ಅಣ್ಣ ಹೇಳಿ ಅಣ್ಣ.
ಜೋಗಿ, ಜವಯ್ಯ, ಮೈಲಾರಿ, ಆನಂದ, ಬೈರತಿ ರಣಗಲ್ಲು, ಓಂ.
ಓ, ಐದು ಜಾಗದಲ್ಲಿ ಪ್ಲಸ್ ಒಂದು ಆರು.
ಸೂಪರ್.
ನಿಮ್ಮ ಹೆಸರು?
ಶಿವಪುತ್ರ.
ಶಿವಪುತ್ರ. ಓ, ಅವರಾ? ಇಲ್ಲಲ್ಲ. ಓಕೆ, ಸೊ ಶಿವಪುತ್ರ ಅವರು ಆರು ಸಿನಿಮಾದ ಹೆಸರು ಹೇಳಿದ್ದಾರೆ. ಸೊ ಇವತ್ತು kaalapatthar ಟ್ರೈಲರ್ ಲಾಂಚ್ ಇವೆಂಟ್ ಬಂದಿದ್ದೀವಿ ಜಾನ್ವಿ ನಾವೆಲ್ಲ. ನಮ್ ಜೊತೆ ಇಷ್ಟು ಬ್ಯೂಟಿಫುಲ್ ಆಡಿಯನ್ಸ್ ಬಂದಿದೆ. ಅಂಡ್ ಈ ಸ್ಪಾನ್ಸರ್ಸ್ ಯಾರು ಅಂದ್ರೆ ಈ ಇವೆಂಟ್ ಯಾರು ಮಾಡ್ತಾ ಇದ್ದಾರೆ ಹೇಳಿ?
ಈವೆಂಟ್ ಅನ್ನ ಲೂಲು ಮಾಲ್ ಅವರು,
ಲೂಲು ಮಾಲ್ ಅಲ್ಲಿ ವೆನ್ಯೂ ಪಾರ್ಟ್ನರು. ಸೊ ನಮ್ಮ ಈವೆಂಟ್ ಮ್ಯಾನೇಜ್ಮೆಂಟ್ ಪಾರ್ಟ್ನರ್ ಯಾರಂತ ನೀವು ಹೇಳಿ?
ರಾಜ್ ಈವೆಂಟ್ಸ್.
ರಾಜ್ ಇವೆಂಟ್ಸ್. ಹೌದು, ನಮ್ಮ event partners are Raj Events and venue partner are Lulu Mall. Thank you so much, thank you so much. ಇನ್ನೇನು ಹತ್ತು ನಿಮಿಷ ಒಳಗೆ ಶಿವಣ್ಣ ಅವರು ಇಲ್ಲಿ ಬರ್ತಾ ಇದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ನೀವೆಲ್ಲ full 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 energy ತುಂಬಿರ್ಬೇಕು ನಿಮ್ಮಲ್ಲೆಲ್ಲ. ಓಕೆನಾ? ಓಕೆನಾ? ಏ ಓಕೆನಾ? ಅಪ್ಪ ಫೈನಲಿ ಬಂತು ನೋಡಿ ಎನರ್ಜಿ. ಅಲ್ರಿ, ನಿನ್ನೆ ತಾನೇ ಹಬ್ಬ ಮುಗಿಸಿದ್ದೀರಾ, ಚೆನ್ನಾಗಿ ಮೋದಕ್ಕು ಎಲ್ಲ ತಿಂದಿದ್ದೀರಾ, ಕಡುಬು ಎಲ್ಲ ತಿಂದಿದ್ದೀರಾ, ಎನರ್ಜಿ ಹೆಂಗಿರ್ಬೇಕು ನೋಡಿ. ಮೇಡಮ್ ಫೋನಲ್ಲೇ ಬಿಸಿ ಇದ್ದಾರೆ, ಮುಂದೆ ಕೂತಿರೋರು. ಮೇಡಮ್ ಫೋನ್ ಬೇಡ ಮೇಡಮ್, ಇವೆಂಟ್ ಎಂಜಾಯ್ ಮಾಡಿ ಮೇಡಮ್.
ಇಲ್ಲ, ಆಕ್ಚುಲಿ ನೀವು ಬ್ಯೂಟಿಫುಲ್ ಆಗಿ ಆಂಕರಿಂಗ್ ಮಾಡ್ತಾ ಇದ್ದೀರಲ್ಲ, ಅದನ್ನ ಅವ್ರು ವಿಡಿಯೋ ಮಾಡ್ಕೋತಾ ಇದ್ದಾರೆ ನಿಮ್ ಫ್ಯಾನ್ ಆಗ್ಬಿಟ್ಟು.
ಹೌದಾ ಮೇಡಮ್? ವೆರಿ ಗುಡ್, ಆಮೇಲೆ ಸಿಗೋಣ, ಆಮೇಲೆ ಇವೆಂಟ್ ಆದ್ಮೇಲೆ. ಓಕೆ, ಸೊ ಭೈರತಿ ನಮ್ಮ kaalapatthar ಸಿನಿಮಾ ಬಗ್ಗೆ ಸಾಂಗ್ಸ್ ಯಾರು ಕೇಳಿದ್ದೀರಾ? kaalapatthar songs ಯಾರು ಕೇಳಿದ್ದೀರಾ? ನೀವು ಕೇಳಿದ್ದೀರಾ? Okay ma'am, again to you. ಬನ್ನಿ ಬನ್ನಿ ಬನ್ನಿ, ಸ್ವಲ್ಪ ನಿಂತ್ಕೊಳ್ಳಿ ಮ್ಯಾಮ್.
ಕಾಲ ಮ್ಯಾಮ್, ನಿಮ್ಮ ಹೆಸರು ಹೇಳಿ, ಮತ್ತೆ kaalapatthar songs ಕೇಳಿದಿರಲ್ಲ, ನಿಮ್ಗೆ ಏನ್ ಅನ್ಸ್ತು ಅಂತ ಹೇಳಿ ಮ್ಯಾಮ್.
ನನ್ನ ಹೆಸರು ನವ್ಯ ಅಂತ. ನನಗೆ ಗೋರು ಕನಗಾನಕ ತುಂಬ ಇಷ್ಟ. ಗೋರು ಕನಕನಕ ಗಾನ ಗೋರು ಕನಗಾನ ಟುಕ್ಕು ಟುಕುರು ಟುಕ್ಕು ಟುಕುರು.
ಗೋರು ಕನಗಾನ ಗೋರು ಕನಗಾನ. ನೋಡಿ, ಅವ್ರು ಮ್ಯೂಸಿಕ್ ಸಮೇತ ಹೇಳ್ತಾ ಇದ್ದಾರೆ. ಎಷ್ಟ್ ಸಲ ಕೇಳಿದೀರಾ ನವ್ಯ ನೀವು ಸಾಂಗ್ನ?
ಓ, ತುಂಬ ಸಲ, ತುಂಬ ಸಲ. ನಾನು ಆ್ಯಕ್ಚುಲಿ ಆ ಸಾಂಗ್ ಲಾಂಚಿಗೂ ಕೂಡ ಬಂದಿದ್ದೆ. ಅವಾಗಿಂದ ನಾನು ಆ ಸಾಂಗ್ ತುಂಬ ಇಷ್ಟ ನನಗೆ.
ಈಗ ಸಾಂಗ್ ಪ್ಲೇ ಮಾಡಿದ್ರೆ ಡ್ಯಾನ್ಸ್ ಮಾಡ್ತಾರಾ ಇವರು? ಮಾಡ್ತೀರಾ? ಇಲ್ಲ, ಒಂದು ಹಾಕ್ಬಿಡೋಣ, ಒಂದ್ ಸ್ಟೆಪ್ ಒಂದ್ ಸ್ಟೆಪ್ ಹಾಕ್ಸ್ಬಿಡೋಣ.
ಮಾಡ್ತೀವಿ ಮಾಡ್ತೀವಿ.
ಏನಂತ ಜಾನ್ವಿ? ಒಂದ್ ಮ್ಯೂಸಿಕ್ ಹಾಕ್ಬಿಟ್ರೆ ನೋಡೋಣ, ಬೇಡವಾ? ಆಮೇಲೆ ಮಾಡಿ, ಶಿವಣ್ಣ ಬಂದಾದ್ಮೇಲೆ ಮಾಡಿ, ಓಕೆನಾ? ಶಿವಣ್ಣ ಮುಂದೆ ಮಾತಾಡೋಣ. ಅಂಡ್ ಸಖತ್ತಾಗಿದೆ ಅಲ್ವಾ kaalapatthar ಟ್ರೈಲರ್ ಲಾಂಚು? ಸೊ ಈ ಸಿನಿಮಾ ಟೈಟಲ್ ಸಖತ್ತಾಗಿದೆ ಜಾನ್ವಿ.
ಸಖತ್ತಾಗಿದೆ. ಕಾಲ ಪತ್ತರ್ ಅಂದ್ರೆ ಏನು ಇಮ್ರಾನ್?
ನಮ್ಗೆ ಹಿಂದಿ ಅಷ್ಟಕ್ಕೆ ಒತ್ತಾ ಒತ್ತಾ ಚಿಮಾ, हमें सभी शिवाजी नगर वाले, हमना ये सभी आता नहीं मा, हमें क्या रहता है खुशका कबाब खा ले को खुश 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 रहता सो.
ಓಕೆ, ನಿಮಗ್ ಗೊತ್ತಿಲ್ಲ ಅಂದ್ರೆ ಆಡಿಯನ್ಸ್ಗೆ ಕೇಳೋಣ.
ಕೇಳೋಣ.
ಕಾಲ ಪತ್ತರ್ ಅಂದ್ರೆ ಏನು?
ಯಾರು ಯಾರು ಇಲ್ಲಿ ಇಲ್ಲಿ ಬಂದೆ ಬಂದೆ ಬಂದೆ.